ಎಲ್ರಿಗೂ ಧನ್ಯವಾದಗಳು ತಮ್ಮನ್ನೆಲ್ಲ ಭೇಟಿ ಮಾಡ್ತಿರೋದು ಸ್ವಲ್ಪ ತಡವಾಗಿದೆ ಸೊ ದಯವಿಟ್ಟು ನಮ್ಮ ಕಡೆಯಿಂದ ಕ್ಷಮೆ ಇರಲಿ ನಮ್ಮ ಟೀಮ್ ಕಡೆಯಿಂದ ಎಲ್ರಿಗೂ ಸಾರಿ ಕೇಳ್ತಿದ್ದೀವಿ ನಾವೆಲ್ಲ ಯಾಕೆಂದರೆ ಒಂದಿಷ್ಟು ಟೆಕ್ನಿಕಲ್ ಇಶ್ಯೂ ಅದಾದಮೇಲೆ ನಾವು ಆ್ಯಕ್ಚುಲಿ ಬಂದು ತರ್ಟಿಯತ್ತು ಬರಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ ಎಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ದೇಶಕ್ಕಿಂತ ದೊಡ್ಡದು ಇಲ್ಲ ಯಾವುದೂ ಇಲ್ಲ ಅಂತ ಹೇಳಿ ನಮ್ಮ ಸಿನಿಮಾ ಎಲ್ಲ ಸ್ಟಾಪ್ ಮಾಡ್ಬಿಟ್ವಿ ಆ್ಯಕ್ಚುಲಿ ಬಂದು ನಾವು ಮೇಕಿಂಗ್ ವಿಡಿಯೋ ಲಾಂಚ್ ಮಾಡಿದ್ವಿ ಅದರಲ್ಲಿ ಡೇಟ್ ಹಾಕಿದ್ವಿ ಗೊತ್ತಾದ ಮೇಲೆ ಈ ಥರದ್ದೆಲ್ಲ ಒಂದು ಸಿಚುವೇಶನ್ ಸ್ಟಾರ್ಟ್ ಆದಮೇಲೆ ಸರಿ ಬೇಡ ಸಿನಿಮಾ ಸ್ಟಾಪ್ ಮಾಡಬೇಡೋಣ ಅಂತೇಳಿ ಎಲ್ಲ ಪಬ್ಲಿಸ್ಟ್ ಎಲ್ಲ ಸ್ಟಾಪ್ ಮಾಡಿ ಮುಂದಕ್ಕೆ ಯಾವಾಗಲಾದರೂ ನೋಡೋಣ ಇನ್ನು ಮುಂದಕ್ಕೆ ಅಂತ ಬಟ್ ಪಾಪ ಅದಕ್ಕೆ ನಮ್ಮ ನಿರ್ಮಾಪಕರು ಅಷ್ಟು ಸಪೋರ್ಟ್ ಮಾಡಿದ್ರು ಯೇಶ ಮಾಡೋಣ ಥ್ಯಾಂಕ್ ಯು ಸೊ ಮಚ್ ಅಂಡ್ ಸುಮಂತ್ ಅವರೆಲ್ಲ ಎಲ್ಲ ದಿಸ್ ಇಸ್ ಬೇಸಿಕಲಿ ಇವತ್ತು ನೀವು ಹೇಳಿದ್ರಲ್ವ ಕನ್ಸಲ್ ಸ್ವಲ್ಪ ಗೊತ್ತಿದೆ ಅಂತ ಆ್ಯಕ್ಚುಲಿ ನನಗೆ ಟು ಬಿ ಫ್ರ್ಯಾಂಕ್ ನಾವು ಹೀರೋ ಅಂತೆಲ್ಲ ಇಂಟ್ರಿಡ್ಯೂಸ್ ನನಗೆ ನಿಜವಾಗ್ಲೂ ಅದೆಲ್ಲ ಇಷ್ಟ ಆಗೋಲ್ಲ ಬಟ್ ಒಬ್ಬ ಟೆಕ್ನಿಷಿಯನ್ ಆಗಿ ಕೆಲಸ ಮಾಡಬೇಕು ಒಂದು ಆಕ್ಟರ್ ಆಗಿ ನಮ್ಮ ಟೀಮ್ ಎಷ್ಟು ಅಂದ್ರೆ ನಮ್ಮ ಡೈರೆಕ್ಟರ್ ಆಗಲಿ ಥ್ಯಾಂಕ್ ಯು ನವೀನ್ ಸರ್ ನನಗೆ ಪದೇ ಪದೇ ನಾನು ನಿಮಗೆ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಯಾಕಂದ್ರೆ ಒಬ್ಬ ಡೈರೆಕ್ಟರ್ ಆಗಲಿ ಇದು ನನ್ನ ಕತೆ ಇದ್ರಲ್ಲಿ ಯಾರು ಇನ್ವಾಲ್ವ್ಮೆಂಟ್ ಬೇಡ ಯಾರೋ ಬರಬಾರದು ನಾನು ಮಾಡಿದ್ದೆ ಕರೆಕ್ಟ್ ಅಂತ ತುಂಬಾ ಒಂದು ನಾನು ಒಂದು ಇದರಲ್ಲಿ ನೋಡಿದ್ದೀನಿ ಬಟ್ ಯಾವುದೇ ಪಾಸಿಟಿವ್ ಆಗಲಿ ನಾನು ಅಂತಲ್ಲ ಯಾರೇ ಆಗಲಿ ಈಗ ಮೋಹನ್ ಅವರಾಗಲಿ ಅಥವಾ ಕಿರಣ್ ಆಗಲಿ ಒಂದೊಂದಿಷ್ಟು ಜನ ಎಲ್ಲರೂ ಹೇಳಿದಾಗ ಅವರು ತಗೊಂತಿದ್ದಾರೆ ಒಂದು ಓ ಹೌದಲ್ಲ ಕರೆಕ್ಟ್ ನಾವು ಚೇಂಜ್ ಮಾಡ್ಕೋಬೋದು ಇದು ನಿಮಗಿರುತ್ತೆ ಅಂತೇಳಿ ಇದು ನನಗೆ ನನ್ನ ಸಿನಿ ಕರಿಯರಲ್ಲಿ ನನ್ನ ಸಿನಿ ಜರ್ನಿಯಲ್ಲಿ ಇದು ಬಹಳ ಇಂಪಾರ್ಟೆಂಟ್ ಆದ ಒಂದು ಸಿನಿಮಾ ನನಗೆ ಒಬ್ಬ ನಟನಾಗಿ ನಾನು ಪರಿವರ್ತನೆ ಆಗಬೇಕು ನನಗೆ ಅವಕಾಶಗಳು ಬರಬೇಕು ಅಂತ ಆಕ್ಷನ್ ಚೆನ್ನಾಗಿ ಮಾಡ್ತೀನಿ ಅದಾದ್ಮೇಲೆ ನನ್ಗೆ ಆಕ್ಷನ್ ಅಲ್ಲಿ ಬಿಸ್ನೆಸ್ ಇದೆ ಅನ್ನೋದು ಈಗಾಗಲೇ ತುಂಬಾ ಜನ ಗೊತ್ತಿದೆ ಅಂದ್ರೆ ಹಿಂದಿ ಚೆನ್ನಾಗ್ ಆಗುತ್ತೆ ಆಕ್ಷನ್ ಮಾಡಿದ್ರೆ ಒಂದ್ ಐದು ಫೈಟ್ ಮಾಡಿದ್ರೆ ಚೆನ್ನಾಗ್ ಆಗುತ್ತೆ ಬಿಸ್ನೆಸ್ ಆಗುತ್ತೆ ಅಂತ ಪ್ರೀ ಬಿಸ್ನೆಸ್ ಆಗೋಗುತ್ತೆ ಅಂತ ಸೊ ಅಲ್ಲೇನಾಗುತ್ತೆ ಅಂದ್ರೆ ಒಂದಿಷ್ಟು ನನಗೆ ಫೈಟ್ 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 ಅದಾದ್ಮೇಲೆ ಫೈಟ್ ಬ್ರಿಡ್ ಸೀನ್ಗಳು ಬರೀತಿದ್ರು ಸೊ ಫೈಟ್ ಗೋಸ್ಕರ ಬ್ರಿಡ್ ಸೀನ್ಗಳು ಬರ್ತಿತ್ತು ಅಲ್ಲಿ ನಮ್ಗೆ ಕತೆ ಮಿಸ್ ಮಾಡ್ತಿದ್ವಿ ಅಥವಾ ಎಲ್ಲೋ ಒಂದ್ ಕಡೆ ಎಲ್ಲ ನನ್ನ ಪರ್ಫಾರ್ಮೆನ್ಸ್ ನನಗೆ ಅಯ್ಯೋ ಸಿಕ್ತಿಲ್ವಲ್ಲ ಅಂತ ತುಂಬಾ ಬಟ್ ಐ ಥ್ಯಾಂಕ್ ನವೀನ್ ರೆಡ್ಡಿ ಸರ್ ಕೋವಿಡ್ ಟೈಮಲ್ಲಿ ಬಂದು ನಮ್ಗೆ ಸಬ್ಜೆಕ್ಟ್ ಹೇಳ್ತಾರೆ ಟು ನನಗಿಂತ ಬಿಫೋರ್ ಒಂದಿಷ್ಟು ಜನ ಹೀರೋಸ್ ಹತ್ರ ಹೋಗಿದ್ದಾರೆ ಅವರು ಈ ಕತೆ ತಗೊಂಡು ಹೋಗಿ ಹೋಗಿದ್ದಾಗ ಹ್ಯಾಂಗ್ ಮ್ಯಾನ್ ಕ್ಯಾರೆಕ್ಟರ್ ಅಂದ್ರೆ ಸೊ ನಮಗೆಲ್ಲ ಈಗ ನಾನು ಒಂದು ಒಂದಿಷ್ಟು ಸರ್ವೆ ಮಾಡಿದ್ವಿ ನಾವೆಲ್ಲ ಇಷ್ಟು ಒಂದು ಹೋಮ್ವರ್ಕ್ ಮಾಡಿದಾಗ ಎಲ್ಲೂ ಕಾಣಿಸಿಲ್ಲ ಅಂದ್ರೆ ಕನ್ನಡದಲ್ಲಿ ನಮಗೆ ಹ್ಯಾಂಗ್ ಮ್ಯಾನ್ ಹೀರೋ ಹ್ಯಾಂಗ್ ಮ್ಯಾನ್ ಆಗ ಮಾಡಿರೋ ಒಂದು ಸಬ್ಜೆಕ್ಟ್ ಎಲ್ಲೂ ಕಾಣಿಸಿರ್ಲಿಲ್ಲ ಆ ಸೊ ಅಲ್ಲೇನಾಗತ್ತೆ ಅಂದ್ರೆ ಇಲ್ಲ ವಿಭಿನ್ನವಾಗಿದೆಯಲ್ಲ ನನಗೂ ತುಂಬಾ ಇಷ್ಟ ಆಯಿತು ನಾವೆಲ್ಲ ಸೇರಿ ಹೋಮ್ವರ್ಕ್ ಮಾಡಿ ಇಲ್ಲ ಮಾಡೋಣ ಸಿನಿಮಾ ಮಾಡೋಣ ಅಂತ ಹೇಳಿ ಅದಾದ್ಮೇಲೆ ಶುರುವಾಗಿದ್ದು ಅದಾದ್ಮೇಲೆ ನಮ್ಗೆ ಕೇಶವಣ್ಣ ಅವರಾಗ್ಲಿ ಸುಮಂತ್ ಅವರಾಗ್ಲಿ ಎಲ್ಲ ಒಂದು ಟೀಮ್ ಅಪ್ ಆಗಿ ಸೇರ್ಕೊಂಡು ನಮಗೆ ಇಲ್ಲಿ ಪ್ಲಸ್ ತುಂಬಾ ಪ್ಲಸ್ ಅಂದ್ರೆ ಬಾಲಕೃಷ್ಣ ತೋಟ ಅವರು ನಮ್ಮ ಕ್ಯಾಮ್ರಾಮನ್ ಬಾಲಕೃಷ್ಣ ಅವರು ಅವರು ಒಂದು ಅವರ ಕೈ ಚಳಕಾಗ್ಲಿ ಅವರು ಸೆಂದೇಲ್ ಸರ್ ಹತ್ರ ಅಂದ್ರೆ ಒನ್ ಆಫ್ ದಿ ಗ್ರೇಟೆಸ್ಟ್ ಕ್ಯಾಮ್ರಾಮನ್ ಅವರ ಒಂದು ಗರಡಿಯಲ್ಲಿ ಬಡಗಿದಂತ ಬಾಲ ಅವರು ಅವರು ಒಂದು ಒಂದಿಷ್ಟು ನಮ್ಗೆ ಪ್ಲಸ್ ಆಗಿ ಇಡೀ ಸಿನಿಮಾ ಒಂದ್ ಕಡೆ ಆದರೆ ನನ್ನ ಪರ್ಫಾರ್ಮೆನ್ಸ್ ಆಗಲಿ ಎಲ್ಲರೂ ಒಂದು ಕಡೆ ಆದ್ರೆ ಪ್ರತಿಯೊಂದನ್ ಅವರು ರಿಯಲಿ ಥ್ಯಾಂಕ್ ಯು ಪ್ರತಿಯೋಧನ್ ತುಂಬಾ ಚೆನ್ನಾಗಿ ಒಂದಿಷ್ಟು ಖಂಡಿತ ಹೇಳ್ತಿದ್ದೆ ಅವ್ರಿಗೆ ಈ ಸಿನಿಮಾ ಒಂದಿಷ್ಟು ಬೇರೆ ಲ್ಯಾಂಗ್ವೇಜಸ್ ಏನಾದರೂ ಡಬ್ಬ ಆಯ್ತು ಅಂದ್ರೆ ಇಲ್ಲಿಂದ ಫಸ್ಟ್ ಹೋಗೋದು ಪ್ರತಿಯೊದನ್ ಅಂತ ಹೇಳಿ ಫಸ್ಟ್ ಅವರು ಅವ್ರನ್ನ ಆಯ್ಕೆ ಮಾಡ್ಕೊತಾರೆ ಅಷ್ಟು ಚೇಂಜ್ ಅವರು ಅಂಡ್ ನಾವು ನಾವು ಬಿಡಿಯಾದ್ರೆ ಟೆಕ್ನಿಕಲ್ ಟೀಮ್ ಎಲ್ಲರೂ ನೋಡ್ತಾ ನಮಗೆ ಅದೊಂದು ಬ್ಲಾಕ್ ಆಗ್ಬಿಡುತ್ತೆ ಬಟ್ ಹೊರಗಡೆಯಿಂದ ಒಂದಿಷ್ಟು ಜನ ಬಂದು ಹೇಳುವಾಗ ಫಸ್ಟ್ ಮ್ಯೂಸಿಕ್ ಅದ್ಭುತವಾಗಿ ಮಾಡಿದ್ದಾರೆ ಅಂತ ಹೇಳಿ ಒಂದಿಷ್ಟು ಚೇಂಜ್ ಓವರ್ ಆಗಲಿ ಅಂಡ್ ಎಕ್ಸಾಕ್ಟ್ ಆಗಿ ಆ ಒಂದು ಎಂಬತ್ತರಿಂದ ಎಂಬತ್ತಾರ ಒಂದು ದಶಕದಲ್ಲಿ ಏನು ನಡೆಯುತ್ತೆ ಆ ಒಂದು ಕಾಲಘಟ್ಟದಲ್ಲಿ ಯಾವ ಯಾವತರ ಮ್ಯೂಸಿಕ್ ಯಾವ ಯಾವತರ ಇನ್ಸ್ಟ್ರೂಮೆಂಟ್ಸ್ ಆಗಲಿ ಸ್ಟೆಮ್ಸ್ ಲೇಯರ್ಸ್ ಆಗಲಿ ಎಲ್ಲಾನು ಆ ತರದ್ದು ಕೊಟ್ಟಿದ್ದಾರೆ ಥ್ಯಾಂಕ್ ಯು ಸೊ ಮಚ್ ಅಂಡ್ ಸಿ ಜಿ ಒಂದು ಮೂವತ್ ಆರು ನಿಮಿಷದಿಂದ ಒಂದು ಮೂವತ್ತು ಏಳು ನಿಮಿಷದವರೆಗೂ ಸಿ ಜಿ ಕೆಲಸಗಳು ಈ ಸಿನಿಮಾದಲ್ಲಿ ಜಿ ಬರುತ್ತೆ ಅಂದ್ರೆ ಬಿಕಾಸ್ ನಮಗೆ ಆ ಕಾಲಘಟ್ಟದಲ್ಲಿ ಟ್ರೈನ್ ಇರಬೇಕಾಗಿತ್ತು ನಮ್ಗೆ ಇದಿಲ್ಲ ಅಂದ್ರೆ ನಮ್ಮ ಹತ್ರ ಪ್ರಾಪರ್ಟೀಸ್ ಇಲ್ಲ ಅಂಡ್ ರೋಡ್ಸ್ ಆಗಲಿ ಅಥವಾ ವಾಲ್ ಆಗಲಿ ಎಲ್ಲಾನು ಕ್ರಿಯೇಟ್ ಮಾಡ್ಬೇಕಾಗಿತ್ತು ಕೆಲವು ಇರೈಸ್ ಮಾಡಬೇಕಾಗಿತ್ತು ಒಂದಿಷ್ಟು ಸಿಜಿ ಕೆಲಸ ಕಡೆ ಇತ್ತು ಸೊ ಇವ ಇವತ್ತಿಗು ನಾವು ನೋಡ್ಲಿಲ್ಲ ಅಂದ್ರೂ ಎಲ್ಲೋ ಒಂದ್ ಕಡೆ ಯಾರೋ ಬಂದು ಕಮೆಂಟ್ ಆಗ್ತಾರೆ ಇಲ್ಲಿ ಒಂದು ನೋಡಿದ್ರಲ್ಲಿ ಏನೋ ಒಂದು ಕಾಣಿಸ್ತಿದೆ ಅಂತ ನಾವು ಇಷ್ಟು ಕಣ್ಣುಗಳನ್ನ ತಪ್ಪಿಸಿ ಆದ್ರೂ ಸಂಗಮೇಶ್ವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಥ್ಯಾಂಕ್ ಯು ಸೋ ಮಚ್ ನಾನು ಮುಂದಿನ ಸಿನಿಮಾ ಬಲರಾಮಗು ಅವರೇ ಜಿ ಮಾಡ್ತಿದ್ದಾರೆ ಥ್ಯಾಂಕ್ ಯು ಸ್ಪೀಕಿಂಗ್ ಅಬರ್ಡ್ ಸೋನಾಲ್ ಸೊನಾಲ್ ತರೋನ್ ಅವರು ಬೇಡ ಬೇಡ ಅಂತಿದೆ ಒನ್ ಆಫ್ ಮೈ ವೆರಿ ಗುಡ್ ಫ್ರೆಂಡ್ ಅಂಡ್ ರಾಬರ್ಟ್ ತೆರ್ ರಾಘವ ಅಂಡ್ ತನು ಅಲ್ಲಿಂದ ಕಂಟಿನ್ಯೂ ಆಗಬೇಕು ನನ್ ನನ್ ಒಂದಿಷ್ಟು ಸಿನಿಮಾಗಳು ಬರ್ತಿತ್ತು ಅದಾದ್ಮೇಲೆ ಒಂದಿಷ್ಟು ನಮ್ಮ ಕರ್ನಾಟಕದ ಜನತೆ ಏನ್ ನಮ್ಮ ಒಂದು ಜೋಡಿನ ಏನು ಆನ್ ಸ್ಕ್ರೀನ್ ಜೋಡಿನ ಒಪ್ಕೊಂಡ್ರು ಅಲ್ಲಿಂದ ಒಂದಿಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಬರ್ತಿತ್ತು ನಮಗೆ ಇಲ್ಲ ಬೇರೆ ಏನಾದ್ರೂ ಮಾಡಬೇಕು ನಿಮ್ಗೆ ಏನಾದ್ರೂ ಒಳ್ಳೆ ಸ್ಕ್ರಿಪ್ಟ್ ಸಿಕ್ ಹೇಳಿ ನನ್ಗೆ ನನಗೆ ಏನಾದ್ರೂ ಒಳ್ಳೆ ಸ್ಕ್ರಿಪ್ಟ್ ಆ ಟೈಮಲ್ಲಿ ನನಗೆ ನವೀನ್ ರೆಡ್ಡಿ ಅವರು ಬರ್ತಾರೆ ಬಂದು ಆ ಸ್ಕ್ರಿಪ್ಟ್ ಬಗ್ಗೆ ಹೇಳ್ತಾರೆ ಸೊ ನಾನು ಒಂದು ಆಪ್ಷನ್ ಅಲ್ಲಿ ಏನ್ ಹೇಳ್ತೀನಿ ಅಂದ್ರೆ ಡೈರೆಕ್ಟರ್ ನೀವೆಲ್ಲ ನಿಮ್ಮ ನಿಮ್ಮ ಮೈಂಡ್ ಅಲ್ಲಿ ಯಾರು ಇದ್ದಾರೋ ಎಲ್ಲ ಎಲ್ಲರ ಹತ್ರ ಅಪ್ರೋಚ್ ಮಾಡಿ ಆ ಒಂದು ಲಾಸ್ಟ್ ಆಪ್ಷನ್ ಹೇಳಿ ಸೊನಾಲ್ ಅವರು ಇದಾರೆ ಅಂದ್ರೆ ಲಾಸ್ಟ್ ಬೇಜಾರು ಬೇಜಾರ್ ಮಾಡ್ತೀವಿ ಲಾಸ್ಟ್ ಟೈಮ್ ಅಂತ ಅಂದ್ರೆ ಅವ್ರ ಮೈಂಡಲ್ಲಿ ಇರುತ್ತೆ ಯಾವತ್ತೂ ನನ್ಗೆ ಇನ್ವಾಲ್ ಆಗಲ್ಲ ಅಂದ್ರೆ ಕಾಸ್ಟಿಂಗ್ ಅಲ್ಲಿ ಇನ್ವಾಲ್ವ್ ಆಗೋಲ್ಲ ಈ ತರ ಇದೆ ಅಂತ ನಿಮಗೆ ಅವ್ರ ಬುಕ್ ಸಬ್ಜೆಕ್ಟ್ ಹೇಳಿದ ತಕ್ಷಣ ನನಗೆ ಫಸ್ಟ್ ಕಾಲ್ ಮಾಡಿ ಹೇಳ್ತಾರೆ ಬ್ಯೂಟಿಫುಲ್ ಸ್ಕ್ರಿಪ್ಟ್ ಸರ್ ವಾಟರ್ ಸ್ಕ್ರಿಪ್ಟ್ ಬ್ಯೂಟಿಫುಲ್ ಆಗಿದೆ ತುಂಬಾ ಚೆನ್ನಾಗಿದೆ ಸ್ಕ್ರಿಪ್ಟ್ ಇದು ಅಂತ ನಾನು ಇಮಿಡಿಯೇಟ್ ಆಗಿ ಮಾಡ್ತೀನಿ ಅಂತೇಳಿ ಅದಾದ್ಮೇಲೆ ಅಲ್ಲಿಂದ ಡಿ ಗ್ಲಾಮರ್ ನಾವು ಏನು ರಾಬರ್ಟ್ ಅಲ್ಲಿ ಯಾವ ಇಷ್ಟು ಗ್ಲಾಮರ್ ಆಗಿ ಕಾಣಿಸ್ತಿದ್ವು ಅಷ್ಟೇ ಡಿ ಗ್ಲಾಮರ್ ಆಗಿ ಮಾಡಿ ಅಂಡ್ ಥ್ಯಾಂಕ್ ಯು ಸೋ ಮಚ್ ಒಬ್ಬರು ಒಳ್ಳೆ ಫ್ರೆಂಡು ನನಗೆ ಅಂದ್ರೆ ಇಂಡಸ್ಟ್ರಿಯಲ್ಲಿ ಒಂದು ಒಂದು ಒಳ್ಳೆ ಫ್ರೆಂಡ್ ಅವರು ನನಗೆ ಪೇರ್ ಮಾಡಿದಾಗ ಆ ಕೆಮಿಸ್ಟ್ರಿ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ದಟ್ ವಾಸ್ ವೆರಿ ಗುಡ್ ನಮ್ಗೆ ಒಂದು ಕೆಮಿಸ್ಟ್ರಿ ಇವರಾಗಲಿ ತರುಣ್ ಸುಧೀರ್ ಅವರಾಗಲಿ ಅಂಡ್ ಅಮ್ಮ ಆಗಲಿ ಅಂದರೆ ತರುಣ್ ತಾಯಿಯವರು ಅಂಡ್ ನಮ್ಮ ಫ್ಯಾಮಿಲಿ ಆಗಲಿ ನಿಶಾ ಅವರಾಗಲಿ ಎಲ್ಲರೂ ಹೇಳಿದೇನು ಅಂದ್ರೆ ಬ್ಯೂಟಿಫುಲ್ ಆನ್ ಸ್ಕ್ರೀನ್ ಪೇರ್ ಅದು ಒಂದು ಕಾಣಿಸ್ತಾ ಇದೆ ಆ ಸ್ಕ್ರೀನ್ ಅಲ್ಲಿ ಥ್ಯಾಂಕ್ ಯು ಸೋ ಮಚ್ ಅಂಡ್ ಶ್ರುತಿಯಮ್ಮ ಅಂಡ್ ಶುದ್ಧಿ ಮಗನಾಗಿ ನಮ್ಮ ಸುದ್ದಿ ಸರ್ ಅವರು ಮಾಡಿದ್ದಾರೆ ಥ್ಯಾಂಕ್ ಯು ಸುದೀರ ಇತ್ತೀಚೆಗೆ ನಾನು ಒಂದು ಒಂದಿಷ್ಟು ವೀಡಿಯೋಸ್ ಎಲ್ಲ ನೋಡ್ತಿರ್ತೀನಿ ಅವ್ರದ್ದು ಎಲ್ಲ ಫಾರ್ಡ್ ಮಾಡ್ತಿರ್ತೀನಿ ಕೆಲವೆಲ್ಲ ಬ್ಯೂಟಿಫುಲ್ ಆಗಿ ಮಾತಾಡಿರ್ತಾರೆ ಲೈಫ್ ಬಗ್ಗೆ ಆಗಲಿ ಅಥವಾ ತೆಂಗಿನ ಮರದ್ದು ಒಂದು ಹೇಳಿದ್ರಲ್ಲ ತುಂಬ ನನಗೆ ಇಂಪ್ರೆಸ್ ಆಗಿತ್ತು ಅಂದರೆ ಲೈಫ್ನ ಈ ಥರ ನೀವು ಜರ್ನಿನ ಈ ತರನು ಒಂದು ಒಂದಿಷ್ಟು ನೋಡಿದೀರ ಅಂತೇಳಿ ನಾನು ತುಂಬಾನೇ ನೋಡಿದ್ದೀನಿ ಲೈಫ್ ಜರ್ನಿ ತುಂಬಾ ಒಂದು ಕನೆಕ್ಟ್ ಆಗತ್ತೆ ಎಲ್ಲ ನೀವು ಹೇಳಿದ್ದೆಲ್ಲ ಥ್ಯಾಂಕ್ ಯು ಸೋ ಮಚ್ ಅಂಡ್ ಶ್ರುತಿಯಮ್ಮ ನನ್ ಅವ್ರಿಗೆ ಇಲ್ಲಿಲ್ಲ ಬಟ್ ನೆಕ್ಸ್ಟ್ ಪ್ರೆಸ್ ಮೀಟ್ ಅಲ್ಲಿ ಸಿಗ್ತಾರೆ ಶ್ರುತಿಯಮ್ಮ ಡನ್ ವಂಡರ್ಫುಲ್ ವರ್ಕ್ ಅವರ ಒಂದು ಕ್ಯಾರೆಕ್ಟರ್ ಎರಡು ಅಲ್ಲಿ ಬರುತ್ತೆ